ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಅಜಿತ್ ಗುಂಡೇಟು ದೇವಯಾನಿಗೆ ತಗಲಿರ್ತದೆ. ಸರಿ, ಅವಳು ಬೆಡ್ ರೆಸ್ಟ್ ತಗೊಳ್ಳಿಕ್ಕೆ ಅಂತ ಹೇಳಿ ಮಲಗಿರ್ತಾಳೆ. ಮಲಗಿರ್ಬೇಕಾದ್ರೆ ಎಲ್ಲರೂ ಸುತ್ತಲೂ ಕೂತಿರ್ತಾರೆ. ಅದೇ ಸಂದರ್ಭದಲ್ಲಿ ಇತ್ತ ಭೂಮಿ ಅವಳ ಕಾಲನ್ನು ಒತ್ತಲಿಕ್ಕೆ ಅಂತ ಹೋಗ್ತಾಳೆ. ಯಾಕೆಂದ್ರೆ ಬಚ್ಚಲ ಮನೇಲಿ ಬಿದ್ದು ಏಟಾಗಿರೋದು ಅಂತ ಹೇಳಿ ಸುಳ್ಳು ಹೇಳಿರ್ತಾಳೆ. ಈ ಗುಂಡೇಟ್ ತಗಲಿರೋದನ್ನ ತೋರಿಸಿರೋದಿಲ್ಲ ಯಾರಿಗೂ ಕೂಡ. ಆನಂತರ ಕಿರ್ಚ್ಬಿಡ್ತಾಳೆ ಆ ನೋವು ತಡಿಲಾರ್ದೆ. ಆ ಕ್ಷಣ ಅಜಿತ್ ನೋಡ್ಲಿಕ್ಕೆ ಅಂತ ಹೋಗ್ತಾನೆ, ನೋಡೋಕ್ಕೂ ಕೂಡ ಬಿಡೋದಿಲ್ಲ. ಏನಿಲ್ಲ ಏನಿಲ್ಲ ಅಜಿತ್ ಏನಿಲ್ಲ ಅಂತ ಹೇಳಿ ಎಲ್ಲ ಸಂಗೀತ ನಡಿಯಮ್ಮ ಭೂಮಿ ಹೋಗೋಣ ರೆಸ್ಟ್ ತಗೊಳ್ಳಿ ಅಂತೇಳಿ ಎಲ್ಲರೂ ಕೂಡ ಒಬ್ಬೊಬ್ರಾಗಿ ಒಬ್ಬೊಬ್ಬರಾಗಿ ರೂಮಿಂದ ಹೊರಟೋಗ್ತಾರೆ. ಹೊರಟೋದ್ಮೇಲೆ ಅಜಿತ್ತು ಮತ್ತೆ ನೋಡ್ಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ತೋರಿಸೋದಿಲ್ಲ. ಏನಿಲ್ಲ ಏನಿಲ್ಲ ಬಿಡಪ್ಪ ಏನಿಲ್ಲ, 2 ಡೇಸ್ ಅಷ್ಟೇ ನಾನು ನೆಕ್ಕೊಂಡು ಓಡಾಡ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆನಂತರ ಅಜಿತ್ ಕೂಡ ಅತ್ತೆ ಏನಾದರೂ ಬೇಕಿದ್ರೆ ನನ್ನನ್ನು ಕೇಳಿ ಅಂತ ಹೇಳಿ ಹೋಗ್ತಾನೆ ಹೊರಗಡೆಗೆ. ಇತ್ತ ಮಗಳನ್ನು ಕೂಡ ಹೊರಗಡೆ ಕಳಿಸ್ತಾಳೆ. ಕಳಿಸ್ಬಿಟ್ಟು ಬಾಗ್ಲು ಹಾಕ್ಕೊಂಡು, ಏ ಅಜಿತ್ ನನಗೆ ಗುಂಡಾರಿಸ್ತೀಯಾ, ನನಗೆ ಗುಂಡಾರಿಸಿ ಕಾಲ್ಗೆ ಏಟ್ ಮಾಡ್ತೀಯಾ, ಕಾದಿದೆ ಕಣೋ ನಿನಗೆ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೋ ನಾನು, ನೋಡ್ತಾ ಇರು ಅಂತೇಳಿ ಶಪಥ ಮಾಡ್ತಾಳೆ ದೇವಯಾನಿ. ಈ ಕಡೆ ಭೂಮಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ ರೂಮ್ನಲ್ಲಿ, ನನಗೆ ಯಾಕೆ ಹಿಂಗಾಗುತ್ತೆ, ಅವತ್ತು ನಮ್ಮಪ್ಪನ್ನ ಕೊಂದು ನಮ್ಮಮ್ಮನ ಮೇಲೆ ಆ ಕೊಲೆ ಆಪಾದನೆನ ಒರೆಸಿ ಇವತ್ತು ನಮ್ಮಮ್ಮ ಜೈಲಿನಲ್ಲಿದ್ದಾರೆ, ಈಗ ನನ್ನನ್ನು ಕೂಡ ಅದೇ ಥರ ಕೊಲೆ ಮಾಡೋಕ್ಕೆ ಬಂದಿದ್ರಲ್ಲ, ಯಾರಿರ್ಬೋದು, ಯಾಕೆ ನಮ್ಮ ಮೇಲೆ ಯಾಕೆ ಇಷ್ಟೊಂದು ದ್ವೇಷ, ನಾ ಏನು ಮಾಡಿದ್ದೀನಿ ಅಂತ ತಪ್ಪು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅಜಿತ್ ಊಟ ಮಾಡಿಲ್ಲ ಅಂತ ಹೇಳಿ ಗೊತ್ತಾಗಿ ಊಟ ತಗೊಂಡು ಬರ್ತಾನೆ, ಬಲವಂತ ಮಾಡಿ ಊಟ ಕೊಡ್ತಾನೆ. ಕೊಟ್ಟಾದ್ಮೇಲೆ ಮಲಕೋ, ನೆಮ್ಮದಿಯಿಂದ ಮಲಕೋ, ನೋಡು ನೀನು ಮಾಡಿದ್ದು ಎಷ್ಟೆಲ್ಲ ತೊಂದರೆ ಆಯಿತು ನೋಡು, ಈಗ ಬೇಕಿತ್ತ ನಿನಗೆ, ಹೋಗ್ಬೇಡ ನೀನು ಮನೆಗೆ, ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಎಷ್ಟೋ ಹೇಳಿದೆ, ಆದರೂ ಕೂಡ ನೀನು ಹಠ ಮಾಡಿ ಹೋದೆ, ಈ ಹಠ ಬೇಕಿತ್ತ, ಈಗ ನೋಡಿ ಎಷ್ಟು ನೋವಾಗುತ್ತೆ ನನಗೂ ಕೂಡ, ಹೌದಲ್ವಾ ಅಂತ ಹೇಳಿ ಅವಳನ್ನ ಮಲಗಿಸ್ತಾನೆ. ತಾನೇ ಹಾಸಿ ಬೆಡ್ಡೆಲ್ಲ ಮಲಗೋಕ್ಕೆ ವ್ಯವಸ್ಥೆ ಮಾಡ್ತಾನೆ. ಆ ನಂತರ ಮತ್ತೆ ಅವಳ ಕೈಯನ್ನು ಹಿಡ್ಕೊಂಡು, ಬೇಡ ಬಂದ್ಬಿಡು, ಮಂಚದ ಮೇಲೆ ಮಲಕ್ಕೊಬಿಡು, ಈ ಬೆಡ್ ಮೇಲೆ ಮಲಕ್ಕೋ ಅಂತ ಹೇಳಿ ಕರೀತಾನೆ. ಇಲ್ಲ ಸಾಹೇಬ್ರೆ ಪರವಾಗಿಲ್ಲ, ಇಲ್ಲೇ ಚೆನ್ನಾಗಿದೆ, ಇಲ್ಲೇ ಮಲಕ್ಕೋತೀನಿ ನಾನು ಅಂತ ಹೇಳಿ ಅವಳು ಮಂಚದ ಮೇಲೆ ಹೋಗೋದಿಲ್ಲ. ಅವನ ನಂತರ ಅವಳ ಕೈಯನ್ನು ಹಿಡ್ಕೊಂಡು ಹಾಗೆ ಮಲ್ಕೋತಾನೆ. ಆ ಮಲ್ಕೊಂಡಾಗ ಇವಳು ಅಜಿತನ್ನ ಕೈ ಹಿಡ್ಕೊಂಡು ಸುಂದರವಾದಂತಹ ಕನಸಿಗೆ ಜಾರ್ತಾಳೆ. ಎಲ್ಲೋ ಒಂದೆಡೆಯಲ್ಲಿ ಅವನ ಮೇಲೆ ಮತ್ತೊಮ್ಮೆ ಮಗದೊಮ್ಮೆ ಪ್ರೇಮದಲ್ಲಿ ಬೀಳ್ತಾ ಇದ್ದಾಳೆ. ಪ್ರೀತಿ ಅನ್ನೋದು ಅವಳ ಮನಸ್ಸಿನಲ್ಲಿ ಮೂಡ್ತಾ ಇದೆ. ಅವನ ಬಗ್ಗೆ ಸುಮಧುರವಾದಂತಹ ಭಾವನೆಗಳು ಮೂಡ್ತಾ ಇದೆ. ಅಲ್ಲಿಗೆ ಈ ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.